ಇದು ನಿಜಕ್ಕೂ ಕೂಡ ಇಡೀ ನಾಗರಿಕ ಸಮಾಜವೇ ಬೆಚ್ಚಿ ಬಿದ್ದಿರುವಂಥ ಮತ್ತು ನಾಗರಿಕರಾಗಿ ತಲೆ ತಗ್ಗಿಸುವಂತೆ ಮಾಡಿರುವಂತಹ ಹತ್ಯೆ. ಮಗಳಿಗಿಂತಲೂ ಮರ್ಯಾದೆಯೇ ಮುಖ್ಯವಾಯ್ತಾ? ಗರ್ಭಿಣಿ ಮಗಳನ್ನು ಕೊಂದಿದ್ದರಿಂದ ಸಿಕ್ಕಿದ್ದೇನು? ಇದುವೇ ಚದುರಂಗದ ಎರಡನೇ ಸ್ಟೋರಿ, ಮರ್ಯಾದೆಗೇಡಿಗಳು. ನಾವು ನಮ್ಮ ದೇಶದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಬಹಳ ಗೌರವದಿಂದ ಮಾತನಾಡ್ತೀವಿ. ಆದರೆ ವಾಸ್ತವವಾಗಿ ನಾವು ಅವುಗಳನ್ನು ಪಾಲಿಸ್ತೀವ? ಆ ಆದರ್ಶಗಳನ್ನು ಕೇಳಿ ನಾವು ಅದನ್ನು ನಿಜಕ್ಕೂ ಆನಂದಿಸ್ತೀವ? ಅದನ್ನು ಆಚರಿಸ್ತೀವ? ಅದನ್ನು ಪಾಲಿಸ್ತೀವ? ಅನುಸರಿಸ್ತೀವ? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ. ಬಹುಶಃ ಉತ್ತರ ಅಷ್ಟು ಸುಲಭವಾಗಿ ಸಿಗುವ ಲಕ್ಷಣಗಳು ಕೂಡ ಕಾಣ್ತಿಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಹತ್ಯೆಯೊಂದು ಹುಬ್ಬಳ್ಳಿಯಲ್ಲಿ ನಡೆದಿದೆ. ಮರ್ಯಾದೆಗಾಗಿ, ಮರ್ಯಾದೆಯ ಹೆಸರಿನಲ್ಲಿ, ಕುಟುಂಬದ ಪ್ರತಿಷ್ಠೆಗಾಗಿ, ಆ ಪ್ರತಿಷ್ಠೆಯ ಹೆಸರಿನಲ್ಲಿ ಹೆತ್ತ ಮಗಳನ್ನೇ ಕೊಂದು ಹಾಕಿದ್ದಾರೆ ಪಾಪಿಗಳು. ಆಧುನಿಕ ಸಮಾಜ ಅಂತ ನಮ್ಮನ್ನು ನಾವು ಕರ್ಕೊಳ್ತೀವಿ. 21ನೇ ಶತಮಾನ ಅಂತ ಕರಿತಾ ಇದ್ದೀವಿ ಇದನ್ನು. ಈ 21ನೇ ಶತಮಾನದಲ್ಲೂ ಕೂಡ ಇಂಥ ಕೃತ್ಯ ನೋಡಿ. ನಮ್ಮದು ಅಣ್ಣ ಬಸವಣ್ಣನಿಂದ ಶುರುವಾಗಿರುವ ಶರಣ ಸಂಪ್ರದಾಯವನ್ನು ಹೊಂದಿರತಕ್ಕಂತಹ ಸಮಾಜ ನಮ್ಮದು. ಆದರೆ ಅಂದಿಗೂ 12ನೇ ಶತಮಾನದ ಪೂರ್ವದಲ್ಲಿ ಇದ್ದಿದ್ದಕ್ಕೂ ಈಗ 21ನೇ ಶತಮಾನದಲ್ಲೂ ಬದಲಾವಣೆ ಅಂತೂ ಏನೂ ಆಗಿಲ್ಲ ಅಂತ ಹೇಳಿ, ಏನೇನೂ ಆಗಿಲ್ಲ. ನೋಡಿ, ಆ ಹುಡುಗ ಕಣ್ಣೀರು ಹಾಕ್ತಾ ಇದ್ದಾನೆ. ಪ್ರೀತಿಸಿ ಮದುವೆಯಾಗಿದ್ದಾನೆ. ತನ್ನ ಕಣ್ಣೆದುರೇ ತನ್ನ ಹೆಂಡತಿಯನ್ನು ಅವಳ ಅಪ್ಪ ಅಮ್ಮ ಕೊಚ್ಚಿ ಕೊಲೆ ಮಾಡ್ತಾರೆ ಅಂತೇಳಿ. ಆದರೆ ಯಾವ ಸ್ವರೂಪದ ಒಂದು ಬದುಕಿದು ಅನ್ನುವಂತಹ ಪ್ರಶ್ನೆ ಬಂದೇ ಬರುವಂಥದ್ದು. ನಿಜಕ್ಕೂ ಕೂಡ ನಾವು ಎಂತಹ ಸಮಾಜದಲ್ಲಿದ್ದೀವಿ? ಇವತ್ತು ಆ ಚಿತೆಗೆ ಬೆಂಕಿ ಹಚ್ಚಿದಾಗ ಆ ಹುಡುಗನ ಮನಸ್ಥಿತಿ ಹೇಗಿದ್ದಿರಬಹುದು? ಆತ ಪ್ರೀತಿಸಿ ಮದುವೆ ಆಗಿದ್ದಾನೆ, ಆದರೆ ಜಾತಿ ಅನ್ನುವಂಥದ್ದು ಎಷ್ಟು ದೊಡ್ಡದಲ್ಲ. ಯಾಕಂದರೆ ಮನುಷ್ಯ ಇದ್ದರೆ ತಾನೇ. ಈಗ ಅನೇಕರು ಹೇಳ್ತಾರೆ ಪ್ರತಿಷ್ಠೆ, ಮರ್ಯಾದೆ ಮುಖ್ಯ, ಮರ್ಯಾದೆ ಇಲ್ಲದೆ ಬದುಕೋಕ್ಕಾಗತ್ತೇನ್ರಿ ಅಂತ ಕೇಳೋರಿದ್ದಾರೆ ನಮ್ಮಲ್ಲಿ. ಈಗಲೂ ಕೂಡ ಆ ರೀತಿಯಾಗಿ ಯೋಚಿಸೋರಿದ್ದಾರೆ. ಮರ್ಯಾದೆ ಇಲ್ಲದೆ ಬದುಕೋಕ್ಕಾಗತ್ತಾ ಅಂದರೆ, ಒಂದು ಜಾತ್ಯಂತರ ಮದುವೆ ಆಯಿತು ಅಂತ ಹೇಳಿದ ತಕ್ಷಣವೇ, ಜಾತ್ಯಂತರ ವಿವಾಹಗಳಾದ ತಕ್ಷಣವೇ ಮರ್ಯಾದೆ ಬಿಟ್ಟು ಬದುಕಕ್ಕಾಗತ್ತಾ, ನಮ್ಮ ಪ್ರತಿಷ್ಠೆ ಏನು, ಅವರ ಪ್ರತಿಷ್ಠೆ ಏನು ಅನ್ನುವಂತಹ ರೀತಿಯಲ್ಲಿ ಮಾತನಾಡುವಂಥವ್ರು ಇದ್ದಾರೆ. ಆದರೆ ಈ ಮರ್ಯಾದೆ, ಈ ಪ್ರತಿಷ್ಠೆ, ಈ ಗೌರವ, ಈ ಜಾತಿ ಇವೆಲ್ಲವೂ ಕೂಡ ಬಂದಿರೋದು ಎಲ್ಲಿಂದ? ಮನುಷ್ಯರು ಇರೋದ್ರಿಂದಾಗಿ. ಮನುಷ್ಯನೇ ಇಲ್ಲದಿದ್ದರೆ ಯಾವ ಜಾತಿ ಇರುತ್ತೆ, ಯಾವ ಮರ್ಯಾದೆ ಇರುತ್ತೆ, ಏನು ಗೌರವ ಇರುತ್ತೆ? ಇಲ್ಲಿ ಮರ್ಯಾದೆಗೇಡಿ ಹತ್ಯೆಯನ್ನು ನಡೆಸಿರುವಂಥದ್ದು.
ಹುಡುಗ ದಲಿತ ಯುವಕ, ಹುಡುಗಿ ಮೇಲ್ಜಾತಿಯವಳು ಅನ್ನುವಂತಹ ಕಾರಣಕ್ಕಾಗಿ ನಾಗರಿಕ ಸಮಾಜವನ್ನೇ ಬಿಚ್ಚಿ ಬೀಳಿಸಿದಂತಹ ಮರ್ಯಾದೆಗೇಡಿ ಹತ್ಯೆ ಇದು. ನಿಜಕ್ಕೂ ಕೂಡ ನಮ್ಮನ್ನು ನಾವು ನಾಗರಿಕರು ಅಂತ ಕರೀಬೇಕಾ ನಮ್ಮ ಸಮಾಜದಲ್ಲಿ ಅನ್ನುವಂತಹ ಪ್ರಶ್ನೆಯನ್ನು ಇಂತಹ ಘಟನೆಗಳು ಹುಟ್ಟು ಹಾಕುವಂಥದ್ದು. ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಗರ್ಭಿಣಿ ಮಗಳನ್ನೇ ಕೊಂದು ಹಾಕಿದ್ದಾನೆ ತಂದೆ. ನೋಡಿ, ಗರ್ಭಿಣಿ ಮಗಳು ಅವಳನ್ನು ಕೊಂದು ಹಾಕಿದ್ದಾನೆ. ದಲಿತ ಯುವಕನನ್ನು ಪ್ರೀತಿಸಿ ಮದುವೆಯಾಗಿದ್ದ ಮಾನ್ಯ ಪಾಟೀಲ್ ಆಕೆಯನ್ನು ಕೊಲ್ಲಲಾಗಿದೆ. 7 ತಿಂಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು ಮಾನ್ಯ ಮತ್ತು ವಿವೇಕಾನಂದ. ಇಬ್ಬರು ಸಣ್ಣ ಹುಡುಗರು. ಅವರು ಮದುವೆ, ಅವರು ಇಷ್ಟು ಬೇಗನೆ ಮದುವೆ ಆಗಬೇಕಿತ್ತ ಆಗಬಾರ್ದಿತ್ತ, ಬಟ್ ಮದುವೆ ಆಗಿದ್ದಾರೆ. ಮದುವೆ ಆದ ನಂತರ ಪ್ರಾಣ ಭಯದಿಂದ ಹಾವೇರಿಯಲ್ಲಿ ಅವರು ವಾಸ ಆಗಿದ್ರು. ಅದಾದ ನಂತರ ಹೆಂಡ್ತಿನ ಕರ್ಕೊಂಡು ಹುಡುಗ ತನ್ನ ಊರಿಗೆ ವಾಪಸ್ ಬಂದಿದ್ದಾನೆ. ಊರಿಗೆ ವಾಪಸ್ ಬರ್ತಾ ಇದ್ದಂತೆಯೇ ಗಂಡನೊಂದಿಗೆ ಆಕೆ ಊರಿಗೆ ಬರ್ತಾ ಇದ್ದಂತೆಯೇ ಕೊಚ್ಚಿ ಕೊಂದು ಹಾಕಿದ್ದಾನೆ ಪಾಪಿ ಅಪ್ಪ. ಇದರಿಂದಾಗಿ ಆತ ಏನನ್ನು ಸಾಧಿಸಿದ್ದಾನೆ? ಈಗ ಅವಳ ಅಪ್ಪ ಏನನ್ನು ಸಾಧಿಸಿದ ಹಾಗಾಯಿತು? ಗರ್ಭಿಣಿ ಮಗಳನ್ನೇ ತಲ್ವಾರ್ನಿಂದ ಕೊಚ್ಚಿ ಹಾಕಿರುವಂಥದ್ದು ತಂದೆ. ಗರ್ಭಿಣಿ ಆಗಿದ್ದಾಳೆ ನೋಡಿ, ಗರ್ಭವತಿಯಾಗಿರ್ತಕ್ಕಂಥ ಹೆಣ್ಣುಮಗಳನ್ನ ಏನೇ ಆದರೂ ಕೂಡ ಆಕೆಯ ಮೇಲೆ ಕೈ ಮಾಡೋದಕ್ಕೆ ಯಾರಾದರೂ ಹೋಗ್ತಾರಾ? ಮನುಷ್ಯರಾಗಿರುವಂಥವ್ರು ಯಾರಾದರೂ ಹೋಗ್ತಾರಾ? ಮೊದಲು ಮನುಷ್ಯನೇ ಆಗದೇ ಇರುವಂತಹ ವ್ಯಕ್ತಿಗೆ ಅದ್ಯಾವ ರೀತಿಯಂತ ಮರ್ಯಾದೆ? ಗರ್ಭಿಣಿ ಮಗಳನ್ನೇ ತಲ್ವಾರ್ನಿಂದ ಕೊಚ್ಚಿ ಹಾಕಿದ್ದಾನೆ ತಂದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಡುಗನ ತಾಯಿ ಮತ್ತು ಸಂಬಂಧಿಕರು ಮಾತನಾಡಿದ್ದಾರೆ.
5:30 6 ಗಂಟೆಗೆ ಅವ್ರು ಕುರಿ ಕಡ್ದಂಗ್ ಮಾಡ್ಯಾರ್ರಿ. ಒಂದ್ 7-8 ಜನ ಬಂದಿದ್ರು. 6ನೇ ತಿಂಗಳದಾಗ ಆಗೈತ್ರಿ. ಹುಡುಗಿ 7 ತಿಂಗಳ ಗರ್ಭಿಣಿ. ಏನಂದಿಲ್ಲ, ಇಲ್ಲಿ ಪೊಲೀಸ್ ಠಾಣೆದಾಗ ಮುಗಿಸ್ ಕಳ್ಸಿದ್ರು. ಈಗ ಬಂದ್ 15-20 ದಿನ ಆಗಿತ್ತು ಊರಿಗೆ. ಮಾದ್ರ ಜಾತಿಗೆ ಬೆಲೆ ಇಲ್ಲನ? ದೊಡ್ಡ ಜಾತಿ, ನಾವು ಸಣ್ಣ ಜಾತಿ. ಅವ್ರ ಮಗಳು ಮನಸ್ಸು ಮಾಡಿ ನನ್ನ ಮಗ ಒಲ್ಲೆ ಅಂದ್ರು ನಿನ್ ಮ್ಯಾಗ ಹೆಸರು ಬರದಿಟ್ಟು ಸಾಯ್ತೇನೆ ಅಂದಕ ನನ್ನ ಮಗ ಮುಗ್ದ ಕರ್ಕೊಂಬಂದಾನ. ಏನ್ ತಪ್ಪನ್ರಿ ಮನೆಯಾಗಿದ್ದು? ಅವ್ರು ಸುಟ್ಟು ಬರೋಣ ಅಂತ ಬಂದಿದ್ರಂತ. ಯಪ್ಪ, ನಾವು ದುಡ್ಯಾಕ ಹೋದಾರ ಬಂದ್ ಬಂದ್ ಮನಿ ಹೊಕ್ಕೊಂಡ್ ಕುಂತ ಎಳ್ಯಾಡ್ಕೊಂಡು ಕುರಿ ಕಡ್ದಂಗ್ ಮಾಡಿ ಹೋಗ್ಯಾರ.
ಹಂಗಿದ್ದು ಬದುಕ್ತಾರೆ ಬದುಕಲಿ, ಹಂಗೇನು ಮಾಡ್ತಾರೆ ಅವ್ರು ಈ ಥರ. ಎಲ್ಲಿ ಒಬ್ಬನ್ನ ಕಳ್ಸಕ್ಕೆ ಹೋಗೋಕೆ ಹೆದರಿಕೆ, ಹಿಂದಿಂದ ಫಾಲೋ ಮಾಡೋದು, ಹಿಂದಿಂದ ಇಬ್ಬರನ್ನ ಹುಡುಗನ ಯಾರನ್ನ ಕಳ್ಸೋದು, ಅವ ಎಲ್ಲಿ ಹೋಗ್ತಾನ ಅಲ್ಲೇ ಇದು ಮಾಡೋದು. CCTV ಅದು ಹೊಡ್ದಾರ ಸರ್. ಹೊಡ್ದಾದ್ಮೇಲೆ ಮನೆಯೊಳಗೆ ಹೋಗ್ತದೆ. ಆ ಹೆಣ್ಣು ಹುಡುಗರು ಎರಡು ಬಾಗಿಲು ಹಾಕ್ಕೊಂಡಿದ್ದಾರೆ ಸರ್. ಬಾಗಿಲು ಹಾಕ್ಕೊಂಡಿದ್ರು ಅಂದ್ರೆ ಅದನ್ನ ಜಾಡ್ಸೋದು ನಮ್ಮ ಇನ್ನೊಂದು ಸಣ್ಣ ಹುಡುಗಿ ಹೇಳ್ತಾರಂತೆ, ನಿನ್ನ ಜೀವಂತ ನಾನು ಬಿಟ್ಟೆ ಅಂತ ತಿಳ್ಕೊ, ನೀ ಇದನ್ನೆಲ್ಲ ಸುದ್ದಿ ಮುಟ್ಸಕ್ಕೆ ಉಳಿಬೇಕಂತ ಬಿಟ್ಟೆ ಅಂತ ಹೇಳ್ತಾರಂತವ್ರು.
ಹೀಗೆ ನೋಡಿ, ಯಾವ ರೀತಿಯಾದಂತಹ ಒಂದು ಪ್ರತಿಷ್ಠೆ ಹಾಗಾದರೆ ಇವ್ರದ್ದು, ಯಾವ ಸೀಮೆಯ ಮರ್ಯಾದೆ ಇದು ಅನ್ನುವಂಥದ್ದು. ಯಾಕಂದರೆ ಇಲ್ಲಿ ಈ ಘಟನೆಯನ್ನು ನೋಡಿದಾಗ ಮರ್ಯಾದಾ ಹತ್ಯೆ ಇದಕ್ಕೆ ಕೊನೆ ಯಾವಾಗ ಅನ್ನುವಂತಹ ಪ್ರಶ್ನೆಯನ್ನು ಪ್ರತಿಯೊಬ್ಬರೂ ಕೇಳಲೇಬೇಕು. ಮತ್ತು ನಾಗರಿಕ ಸಮಾಜದಲ್ಲಿ ತಮ್ಮಿಷ್ಟದ ಬದುಕಿಗೆ ಸ್ಥಾನಮಾನ ಅನ್ನುವಂಥದ್ದು ಇಲ್ವಾ? ಹುಡುಗ ಹುಡುಗಿಗೆ ತನ್ನ ಇಷ್ಟದ ರೀತಿಯಲ್ಲಿ ಸಂಗಾತಿಯನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯ ಇಲ್ವಾ? ಯಾಕಂದರೆ ನಮ್ಮಲ್ಲಿ ಬದುಕುವ ಸ್ವಾತಂತ್ರ್ಯ ಇದೆ, ಭಾರತದ ಸಂವಿಧಾನ ನಮಗೆ ಕೊಟ್ಟಿದೆ. ಅದರ ಮೂಲಕವಾಗಿ ಬದುಕುವ ಅವಕಾಶಗಳನ್ನು ಯಾರು ಮಾಡಿಕೊಡುವಂಥದ್ದು? ಗರ್ಭಿಣಿ ಅಂತ ಗೊತ್ತಿದ್ರೂ ಹೆತ್ತ ಮಗಳನ್ನೇ ಕೊಲ್ಲುವಂತಹ ಮನಸ್ಥಿತಿ, ಈ ಮನಸ್ಥಿತಿಗೆ ಏನು ಅಂತ ಹೇಳಬೇಕು? ಆತ ಒಂದು ಜೀವವನ್ನಲ್ಲ, ಎರಡು ಜೀವಗಳನ್ನು ಆತ ತೆಗೆದಿದ್ದಾನೆ. ಈಗ ಯಾವ ರೀತಿಯಾದಂತಹ ಮನಸ್ಥಿತಿ ಇದು? ಆಧುನಿಕತೆ, ಬೇಟಿ ಬಚಾವೋ, ಈ ರೀತಿಯಾದಂತಹ ಸ್ಲೋಗನ್ಗಳನ್ನು ನಮ್ಮ ದೇಶದಲ್ಲಿ ನಾವು ಹೇಳ್ತಿದ್ವಿ. ಆದರೆ ಇಲ್ಲಿ ನೋಡಿದರೆ ಅದೇ ಬೇಟಿಯನ್ನು, ಅದೇ ಮಗಳನ್ನು ಹೇಗೆ ಕೊಂದಿರುವಂಥದ್ದು? ತಂದೆಯಿಂದ ಅನ್ನಿಸ್ಕೊಂಡಂಥವನು. ಹೆತ್ತ ಮಗಳ ಜೀವಕ್ಕಿಂತ ಹೆಚ್ಚಾಯ್ತಾ ಮಾನ ಪ್ರತಿಷ್ಠೆ? ಮಾನ ಪ್ರತಿಷ್ಠೆ ಇವೆಲ್ಲವೂ ಕೂಡ ಹೆತ್ತ ಮಗಳಿಗಿಂತ ದೊಡ್ಡದಾ? ಹೋಗ್ಲಿ, ಅವರು ಅವರ ಪಾಡಿಗೆ ಬದುಕೋದಕ್ಕಾದ್ರೂ ಬಿಟ್ಬಿಡ್ಬೋದಾಗಿತ್ತಲ್ಲ, ಅವರು ಅವರ ಪಾಡಿಗೆ ಬದುಕೋದಕ್ಕಾದ್ರೂ ಬಿಟ್ಬಿಡ್ಬೋದಾಗಿತ್ತಲ್ಲ. ಕನಿಷ್ಠ ಇವರುಗಳು ಈ ರೀತಿಯಾಗಿ ಕೊಲೆಯನ್ನು ಮಾಡಿ ಏನನ್ನು ಸಾಧಿಸಿದಂಗಾಯಿತು, ಏನನ್ನು ಸಾಧಿಸಿ ಎಲ್ಲಿಗೆ ಹೋದಂಗಾಯ್ತು ಇವರು? ಇದು ಇಲ್ಲಿರುವಂತಹ ಪ್ರಶ್ನೆ. ಆದರೆ ಈ ಯಾವ ಪಾಪಿಗಳು ಈ ರೀತಿಯಂಥ ಕೃತ್ಯ ಎಸಗಿದಾರಲ್ಲ, ಆ ಹೆಣ್ಣುಮಗಳನ್ನು ಕೊಂದು ಹಾಕಿದಾರಲ್ಲ, ಖಂಡಿತವಾಗ್ಲೂ ಕೂಡ ಅವರಿಗೆ ಕಠಿಣ ಶಿಕ್ಷೆ ಹಾಕಲೇಬೇಕು. ನಾಗರಿಕ ಸಮಾಜಕ್ಕೆ ನಮ್ಮದು ನಾಗರಿಕ ಸಮಾಜ ಅಂತೇಳಿ ತೋರಿಸ್ಕೊಳ್ಳುವಂತಹ ಶಿಕ್ಷೆಯನ್ನು ಕೊಡಿಸುವಂಥದ್ದು ಸರ್ಕಾರದ ಜವಾಬ್ದಾರಿ. ಕೇವಲ 10ರಲ್ಲಿ 11 ಕೇಸಿನ ರೀತಿಯಲ್ಲಿ ಇದನ್ನು ನಡೆಸೋದಲ್ಲ, ಖಂಡಿತವಾಗ್ಲೂ ಕೂಡ ಸರ್ಕಾರ ಇದರಲ್ಲಿ ಅತ್ಯಂತ ಬದ್ಧತೆಯಿಂದ ನ್ಯಾಯವನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಲೇಬೇಕಾಗಿದೆ ಆ ಸತ್ತು ಹೋಗಿರ್ತಕ್ಕಂಥ ಆ ಹೆಣ್ಣು ಮಗಳಿಗೆ ಮತ್ತು ಆಕೆಯ ಹೊಟ್ಟೆಯಲ್ಲಿದ್ದಂತಹ ಇನ್ನೂ ಲೋಕವನ್ನೇ ಕಾಣದ ಆ ಜೀವಕ್ಕೆ ನ್ಯಾಯವನ್ನು ಕೊಡಿಸಬೇಕಾಗಿರುವಂಥದ್ದು ಸರ್ಕಾರದ ಜವಾಬ್ದಾರಿ.